ಎಸ್, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೈತರಾಗಿರುವಂತಹ ಕೃಷ್ಣ ಪ್ರಸಾದ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಸರ್, ಈಗ ಏನು ಕೆಲಿಂಜ ಗ್ರಾಮದಲ್ಲಿ ಹೋರಾಟ ನಡೀತಾ ಇದೆ. ಒಂದು ಕಂಪನಿ ಮರವನ್ನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ಮರಗಳನ್ನ ಕಡಿದು ಹಾಕಿದೆ, ರೈತರಿಗೆ ನೋಟಿಸ್ ಅನ್ನ ಕೊಟ್ಟಿಲ್ಲ ಅಂತೇಳಿ ತಾವೇನು ಹೇಳ್ತೀರಿ ಸರ್?
ಅದೇ ಇದು ಉಡುಪಿಯಿಂದ ಕಾಸರಗೋಡು ಹೋಗುವಂತ ಲೈನ್ ಇದು.
ಹ್ಮ್ ಹ್ಮ್
ಇದಕ್ಕೆ ಅದೇ ಸ್ಟೇಜ್ 1 ಸ್ಟೇಜ್ 2 ಅಂತ ಎರಡು ಮಾಡಿದ್ದಾರೆ. ಇದರಲ್ಲಿ ದಾಖಲೆ ಫಾರೆಸ್ಟ್ ಪರಿವೇಶದ ವೆಬ್ಸೈಟ್ ಅಲ್ಲಿ ಇದರ ಬಗ್ಗೆ ಮಾಹಿತಿ ಎಲ್ಲ ಇದೆ.
ಹ್ಮ್ ಹ್ಮ್
ಅದನ್ನು ತೆಗೆದು ನೋಡುವಾಗ ಅದೇ ಉಡುಪಿ ಕುಂದಾಪುರ ವಿಭಾಗದಲ್ಲಿ ಸ್ಟೇಜ್ 1, ಇಲ್ಲಿ ಜಾಸ್ತಿ ಇಲ್ಲ, ಒಂದು 2-3 ಕಿಲೋಮೀಟರ್ ಅರಣ್ಯಕ್ಕೆ ಸಂಬಂಧವಾದ ಭೂಮಿಗಳು, ಅದಕ್ಕೆ ಸ್ಟೇಜ್ 1 ಅಪ್ರೂವಲ್ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇದು ಸ್ಟೇಜ್ ಇಲ್ಲಿ 33 ಲಕ್ಷ 18 ಎಕರೆನ ಅರಣ್ಯ ಭೂಮಿ, ಅದಕ್ಕೆ ಇನ್ನು ಅಪ್ರೂವಲ್ ಸಿಗಲಿಲ್ಲ.
ಹ್ಮ್ ಹ್ಮ್
ಇವರು ಹೇಗೆ ಇದೆಲ್ಲ ಮಾಡಿದ್ರಂತ ಗೊತ್ತಾಗುದಿಲ್ಲ ಅಧಿಕಾರಿಗಳಿಗೂ.
ಅಂದ್ರೆ ಅವರಿಗೆ ಮಾಹಿತಿ, ಅವರಿಗೆ ಪರ್ಮಿಷನ್ ಸಿಗದೇ ಇದ್ರು ಕೂಡ ಅಲ್ಲಿ ಕಾಮಗಾರಿಗಾಗಿ ಮರಗಳನ್ನು ಕಡಿತಾ ಇರುವಂತದ್ದು.
ಹೌದೌದು, ಖಂಡಿತವಾಗಿ.
ಈಗ ರೈತರಿಗೆ ನೋಟಿಸ್ ಅನ್ನು ಏನಾದ್ರು ಕೊಟ್ಟಿದ್ದಾರೆ ಸರ್ ಆ ಜಾಗದಲ್ಲಿ ಇರುವಂತವರಿಗೆ?
ಇಲ್ಲ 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 ಇಲ್ಲ, ಏನು ಕೊಟ್ಟಿಲ್ಲ.
ಹ್ಮ್ ಹ್ಮ್
ನಿಜವಾಗಿ ಒಂದು ಸಮಿತಿ ರಚನೆ ಮಾಡಬೇಕು ಇದನ್ನು ಮಾಡೋದಕ್ಕಿಂತ ಮುಂಚೆ, ಯಾಕಂದ್ರೆ ಸಾಮಾಜಿಕ ಪರಿಣಾಮ ಏನಾಗ್ತದೆ ಇದರ ಮೇಲೆ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಮರ ಕಡ್ದದ್ದನ್ನು ಇದಕ್ಕೆ ಹತ್ತಿರ ಬಟ್ಟು ಬಯಲು ಸೀಮೆಯಲ್ಲಿ ಮಾಡ್ಲಿಕ್ಕೆ ಎಲ್ಲ ಚಿಕ್ಕಬಳ್ಳಾಪುರದಲ್ಲೆಲ್ಲ ಲ್ಯಾಂಡ್ ಅಪ್ರೂವ್ ಮಾಡ್ಬೇಕು ಯಾರಿಗೆ, ಅರಣ್ಯ ಇಲಾಖೆಯವರಿಗೆ.
ಹ್ಮ್ ಹ್ಮ್
ಅದನ್ನು ಸರಿಯಾಗಿ ಮಾಡಲಿಲ್ಲ. ಮತ್ತೆ ಎಷ್ಟೋ ಕೋಟಿ ಅರಣ್ಯ ಇಲಾಖೆಗೆ ಹಣವನ್ನು ಪಾವತಿಸಬೇಕು, ಅದು ಆಗ್ಲಿಲ್ಲ.
ಹ್ಮ್ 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 ಹ್ಮ್
ಏನು ಮಾಡದೆ ಏನು PDS ಈ ನೋಡಲ್ ಆಫೀಸರ್ಸ್ ಎಲ್ಲ ಅವರಿಗೆ ಲೆಟರ್ ಇಶ್ಯೂ ಮಾಡಿದ್ದಾರೆ, ನೀವು ಹೆಚ್ಚಿನ ವಿವರ ಇನ್ನೂ ಇದರ ಬಗ್ಗೆ ಕೊಡ್ಬೇಕಂತ ನಮ್ಗೆ ನೋಡಲ್ ಆಫೀಸರ್ ಎಲ್ಲ ಅವರಿಗೆ ಲೆಟರ್ ಇಶ್ಯೂ ಮಾಡಿದ್ದಾರೆ.
ಹ್ಮ್
ಅದರ ಬಗ್ಗೆ ಇನ್ನೂ ಏನು ಲೆಟರ್ ಅನ್ನು ಇಶ್ಯೂ ಮಾಡಲಿಲ್ಲ ಕಂಪನಿಯವರು.
ಹ್ಮ್ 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 ಈಗ ನಿನ್ನೆ ದಿನ ಹೋರಾಟ,
ಹೌದೌದು. ಯಾವುದೇ ಮಾಹಿತಿ ಅರಣ್ಯ
ಹೇಳಿ ಹೇಳಿ.
ಹೇಳಿ ಸರ್.
ಅಲ್ಲ, ನಿನ್ನೆ ದಿನ ಹೋರಾಟವನ್ನ ಮಾಡಿದ್ರಿ ಅಲ್ವಾ ಸರ್?
ಯಾವುದೇ ಮಾಹಿತಿಯನ್ನು ಅರಣ್ಯ ಇಲಾಖೆಯವರಿಗೂ ನೀಡಿಲ್ಲ ಸರಿಯಾಗಿ. ಹೋರಾಟನ?
ಹೌದು, ನಿನ್ನೆ ಪ್ರೊಟೆಸ್ಟ್ ಕೂಡ ಆಯ್ತಲ್ಲ ಅಲ್ಲಿ.
ಹೌದೌದೌದು, ಪೊಲೀಸ್ನವರು ಬಂದು ಅದೇ ನೀವು ನಾವು ಶಾಮಿಯಾನ ಹಾಕಿದಕ್ಕೆ ನೀವು ಇಲ್ಲಿ ಯಾರು ಪರ್ಮಿಷನ್ ನಿಮಗೆ ಕೊಟ್ಟದ್ದು ಹಾಕ್ಲಿಕ್ಕೆ?
ಹ ಹಾ ಹಾ
ಒಂದು ಅದೇ ಒಂದು ಭ್ರಷ್ಟಾಚಾರ ನಡೆದಿದೆ ಸರ್ ಅವರಿಗೆ. ಹಾಗಾದ್ರೆ ಅರಣ್ಯ ಇಲಾಖೆಯಲ್ಲಿ ಮರ ಕಡಿಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟದ್ದು?
ಹೌದು,
ಹೌದೌದು.
ಈಗ ಅಷ್ಟು ಬೆಲೆ ಬಾಳುವ ಮರಗಳನ್ನ ಬೇಕು ಬೇಕಂತ ಕಡಿತಾರೆ, ಇನ್ನೊಬ್ಬರ ಜಮೀನನ್ನ ಪರ್ಮಿಷನ್ ಇಲ್ಲದೆ ಅವರು ಆಕ್ರಮಣ ಮಾಡಿಕೊಡ್ತಾರೆ ಅಂತ ಹೇಳಿದ್ರೆ
ಹಾ ಹಾ ಹಾ.
ಈಗ ಯಾವ ರೀತಿಯ ಹೋರಾಟವನ್ನ ಮುಂದುವರಿಸ್ತೀರಿ ಸರ್ ಈಗ ತಾವು ಆ ಭಾಗದಲ್ಲಿ?
ಆ ಭಾಗದಲ್ಲಿ ಅದೇ ಈಗ ನಾವು ಕಾನೂನು ಮುಖಾಂತರವೂ ಹೋಗಿದ್ದೇವೆ. ಈಗ
ಹ್ಮ್ ಹ್ಮ್
ಹೈಕೋರ್ಟ್ ಅಲ್ಲೂ ಈಗ ಕೇಸೆಲ್ಲ ನಡೀತಿದೆ.
ನಾವು ನಿನ್ನೆ ಪ್ರತಿಭಟನೆ ಮಾಡಿದಂತ ಸರ್, ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ, ಹಾ, ಈಗ ಕೇಳಿಸ್ತಿದೆ, ಈಗ ಕೇಳಿಸ್ತಿದೆ.
ಓಕೆ ಸರ್, ಈಗ ಯಾವ ರೀತಿಯ ಹೋರಾಟವನ್ನು ಮುಂದುವರಿಸ್ತೀರಿ ಸರ್? ಈಗ ಮುಂದುವರೆದು ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ?
ಅದೇ ಉಪವಾಸ ಸತ್ಯಾಗ್ರಹ ಅಂತ, ಅಹೋರಾತ್ರಿ ಧರಣಿ ಅಂತದ್ದು ದೊಡ್ಡ ಮಟ್ಟದ ಏನಾದರೂ ಒಂದು ಹೋರಾಟಕ್ಕೆ ಯೋಜನೆಯನ್ನು ಮಾಡ್ತಾ ಇದ್ದೇವೆ.
ಹ್ಮ್
ನಮ್ಮ ಶ್ರೀಧರ ಶೆಟ್ಟಿ ಅವರ ರೈತ ಸಂಘದ ಅಧ್ಯಕ್ಷರ ಮುಖಾಂತರ ಒಂದು ದೊಡ್ಡ ಹೋರಾಟಕ್ಕೆ ಯೋಜನೆ ಮಾಡ್ತಿದ್ದೇವೆ.
ಹ್ಮ್ ಹ್ಮ್ ಹಾ ಹಾ
ಹೌದು
ಹ್ಮ್ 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 ಈಗ ಶಾಸಕರಾಗಿರುವಂತಹ ರಾಜೇಶ್ ನಾಯ್ಕ್ ಅವರ ಗಮನಕ್ಕೆ ತಂದಿದ್ದೀರಾ? ಅವರೇನಾದ್ರೂ ಪ್ರತಿಕ್ರಿಯೆ ಕೊಡ್ತಾರಾ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ? ಏನ್ ಹೇಳ್ತಾರೆ ಅವರು?
ಹೌದೌದು, ಅವರ ಗಮನಕ್ಕೆ ತಂದಿದ್ದೇವೆ. ಅವರು ನಮ್ಮ ಜೊತೆ ಇದ್ದಾರೆ ಅಂತ ತಿಳಿಸಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಅಧಿಕಾರಿಗಳು ಯಾರನ್ನು ಗಣನೆಗೆ ತೆಗೆದುಕೊಳ್ತಿಲ್ಲ. ಯಾರು ಫೋನ್ ಮಾಡಿ ತಿಳಿಸಿದ್ರು ನಮ್ಗೆ ಅವರ ಪರ್ಮಿಷನ್ ಎಲ್ಲ ಮೌಖಿಕವಾಗಿ, ಏನು ಪತ್ರದ ಮುಖಾಂತರ ತೋರಿಸ್ತಿಲ್ಲ ಸ್ಥಳದಲ್ಲಿ.
ಹಾ ಹಾ ಹ್ಮ್ ಹ್ಮ್ ಈಗ ತಾವು ಹ್ಮ್ ಹ್ಮ್
ನಮ್ಗೆ ಮೌಖಿಕವಾಗಿ ಆದೇಶ ಉಂಟು, ಅವರಿಗೆ ರಕ್ಷಣೆ, ಪೊಲೀಸ್ನವರು ಅವರಿಗೆ ರಕ್ಷಣೆ ಕೊಡ್ಬೇಕಂತ. ಮತ್ತೆ ನಮ್ಗೆ ಯಾರು ರಕ್ಷಣೆ ಕೊಡುವವರು?
ಹ್ಮ್ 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 ತಾವು ನಿನ್ನೆಯ ದಿನ
ಏನು ದಾಖಲೆ ಇಲ್ಲದೆ ಬಂದು ಮರಕ
ತಾವು ನಿನ್ನೆಯ ದಿನ ಪ್ರೊಟೆಸ್ಟ್ ಮಾಡಿದ ಸಂದರ್ಭ ನಿಮ್ಗೆ ಯಾರು ಅವಕಾಶ ಕೊಟ್ಟರು ಅಂತ ಕೇಳಿದ್ರು. ಈಗ ಅವರ ಬಗ್ಗೆ ತಾವು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಪರ್ಮಿಷನ್ ಇದೆಯಾ ಅಂತ ಕೇಳಿದ್ರೆ ಅವರಿಗೆ ಪರ್ಮಿಷನ್ ಇಲ್ಲ ಅಲ್ಲಿ ಅಲ್ಲ?
ಪರ್ಮಿಷನ್ ಇಲ್ಲ ನಮ್ಗೆ.
ಹ್ಮ್ ಹ್ಮ್
ಪೊಲೀಸ್ನವರು ಹೇಳಿದ್ರೆ ನಮ್ಗೆ ರಕ್ಷಣೆ ಕೊಡ್ಲಿಕ್ಕೆ ತಿಳಿಸಿದ್ದಾರೆ. ಯಾರು ರಕ್ಷಣೆ?
ಹ್ಮ್ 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 ಹ್ಮ್
ಲೆಟರ್ ಎಲ್ಲಿದೆ, ಎಲ್ಲಿದೆ, ಯಾವ ಲೊಕೇಶನ್? ಒಂದು ಲೊಕೇಶನ್ ಪರ್ಟಿಕ್ಯುಲರ್ ಒಂದು ಲೊಕೇಶನ್ ಕೊಟ್ಟು ಅಲ್ಲಿಗೆ ಕೆಲಸ ಮಾಡ್ಲಿಕ್ಕೆ ಹೋಗುವಾಗ ಯಾರು ಅವರ
ಹ್ಮ್
ಹೈಯರ್ ಆಫೀಸರ್ ಅವರಿಗೆ ಲೆಟರ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ಜಾಗಕ್ಕೆ ಬರುದಾದ್ರೆ ಪೊಲೀಸರು ಅವರಿಗೆ ರಕ್ಷಣೆಗೆ ಬರುದಾದ್ರೆ DC ಮತ್ತೆ ಕಮಿಷನರ್ ಮತ್ತೆ ಡಿಸ್ಟ್ರಿಕ್ಟ್ ಪೊಲೀಸ್ ಇವರದ್ದೆಲ್ಲ ಲೆಟರ್ ತಗೊಂಡು ಬರಬೇಕು ನಿಜವಾಗಿ ರಕ್ಷಣೆ ಕೊಡ್ಬೇಕಾದ್ರೆ.
ಹ್ಮ್ ಹೌದು ಹೌದು ಹ್ಮ್ ಸತ್ಯ. ಹ್ಮ್ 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 ಹ್ಮ್
ಇದು ಯಾವುದೇ ಇಲ್ಲದೆ ನಮ್ಮನ್ನೇ ಪ್ರಶ್ನೆ ಮಾಡೋದು, ನೀವು ಹೇಗೆ ಇಲ್ಲಿ ಪೆಂಡಲ್ ಹಾಕಿದ್ದೀರಿ, ಪರ್ಮಿಷನ್ ಇದೆಯಾ ನಿಮ್ಗೆ?
ಹ್ಮ್ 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 ಈಗ ತಾವು ಈ ರೀತಿ ಕಾಮಗಾರಿಯನ್ನು ಮಾಡೋದಕ್ಕೆ ಏನು ಪರ್ಮಿಷನ್ ಅಂತ ಕೇಳಿದ್ರೆ ಅವರ ಬಳಿ ಆನ್ಸರ್ ಇಲ್ಲ.
ಹೌದು, ಇದು ತುಂಬಾ ಒಂದು ಇಲ್ಲ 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 ಇಲ್ಲ, ಆನ್ಸರ್ ಇಲ್ಲ, ಎಲ್ಲ ಬಾಯಲ್ಲಿ ಪರ್ಮಿಷನ್ ಇದೆ ನಮ್ಗೆ ಕೇಂದ್ರದ ಪರ್ಮಿಷನ್ ಇದೆ, ಅದೆಲ್ಲ ಇದೆ ಅಂತ ಅಷ್ಟೇ.
ಹ್ಮ್ ಹ್ಮ್
ಮತ್ತೆ ಏನು ಲೆಟರ್ ಮುಖಾಂತರ ತೋರಿಸುದಿಲ್ಲ.
ಹ್ಮ್ ಹ್ಮ್
ಅಂತ ಲೆಟ್ರು ನಮ್ಗೆ ಆನ್ಲೈನ್ ನಮ್ಗೆ ಅವರ ಫಾರೆಸ್ಟ್ ಕ್ಲಿಯರೆನ್ಸ್ ಇದರಲ್ಲೂ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಸ್ಟೇಜ್ 1 ಇದ್ದ ಅಪ್ರೂವಲ್ ಕೊಟ್ಟಿದ್ದೇವೆ ಅಂತ ಒಂದು ಲೆಟರ್ ಇದೆ ಕರ್ನಾಟಕ ಸರ್ಕಾರದ್ದು.
ಹ್ಮ್ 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 ಹ್ಮ್
ಸ್ಟೇಜ್ 2 ಇದ್ದ ಬಗ್ಗೆ ಯಾವುದೇ ಲೆಟರ್ ಇಲ್ಲ.
ಸರ್, ಈ ಕಂಪನಿಯ ಹೆಸರೇನು ಸರ್?
ಅದು ಸ್ಟೇರ್ಲೈಟ್ ಅಂತ, ವೇದಾಂತ ಕೋ ಕಂಪನಿ.
ಸ್ಟೇರ್ಲೈಟ್. ಹ್ಮ್ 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 ಎಲ್ಲ ಕಡೆಗಳು ಕೂಡ ಅಂದ್ರೆ ಈ ಹಿಂದೆ ಇನ್ನಾದಲ್ಲೂ ಕೂಡ ಇದೇ ರೀತಿಯ ಒಂದು ಆಕ್ರೋಶ ಆಗಿತ್ತು, ಪ್ರತಿಭಟನೆ ಕೂಡ ಮಾಡಿದ್ರು ಸರ್ ಇದೇ ವಿಚಾರಕ್ಕೆ ಸಂಬಂಧ ಕಾಸರಗೋಡಿಗೆ.
ಹೌದೌದು ಹೌದೌದು, ಸ್ಟೇರ್ಲೈಟ್ ಕಂಪನಿ ಆಫೀಸರ್.
ಹೌದು.
ಹೌದು, ಸ್ಟೇರ್ಲೈಟ್ ಕಂಪನಿ ಆಫೀಸರ್ ಮನೆ ಮನೆಗೆ ಸೀದಾ ನೋಟಿಸ್ ಇಲ್ಲದ ಒಂದು 10-15 ಜನ ಬರುದು, ರೌಡಿಸಮ್ ಮಾಡುದು.
ಹಾಂ ಹ್ಮ್
ಮತ್ತೆ ಅವರು ಕಾಲ್ ಮಾಡುವಾಗ ತೆಗಿಲೇಬೇಕು, ನೀವು ತೆಗಿಲಿಲ್ಲ ಅಂದ್ರೆ ನಿಮ್ಮ ಇದು ಒಪ್ಪಿಗೆ ಇದೆ ಅಂತ ಅರ್ಥ ಮಾಡ್ಕೊಂಡು ನಾವು ಕಾಮಗಾರಿ ಸ್ಟಾರ್ಟ್ ಮಾಡ್ತೇವೆ. ಆ ರೀತಿಯಾಗಿ ಏನೊಂದು ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗ್ತಾ ಉಂಟು.
ಹ್ಮ್ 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 ಇಲ್ಲಿ
ಮಾನವ ಹಕ್ಕುಗಳ ಉಲ್ಲಂಘನೆ.
ಇಲ್ಲಿ ಪ್ರಮುಖವಾಗಿ ಸರ್ ಒಂದನ್ನು ಗಮನಿಸಬೇಕು, ನಮ್ಮ ಜಿಲ್ಲೆಗೆ ಸರಿಯಾದ ಕರೆಂಟಿನ ವ್ಯವಸ್ಥೆಗಳು ಇಲ್ಲ.
ಹೌದೌದು,
ಕರೆಂಟ್ ಇಲ್ಲದೆ ಈ ರೈತರ ಭೂಮಿಗಳು ಬಣ ಬಣಗುಡ್ತಾ ಇದೆ. ಅಂದ್ರೆ ನಿಜ, ಇಂತಹ ಸಮಸ್ಯೆಗಳಲ್ಲಿ ಬೇರೆ ಜಿಲ್ಲೆಗೆ ಕೊಟ್ಟು ಬೇರೆ ದೇಶಗಳಿಗೆ ಕೊಡುವಂತಹದ್ದು ಅವಶ್ಯಕತೆಗಳು ಇದೆಯಾ ಅನ್ನುವಂಥ ಪ್ರಶ್ನೆ ನಂದು ಇಲ್ಲಿ.
ಖಂಡಿತ ಖಂಡಿತ. ಹೌದು, ಖಂಡಿತವಾಗಿ. ಇಲ್ಲೇ ಈಗ ನಮ್ಗೆ ಮಂಗಳವಾರ ಇಡೀ ದಿನ ಕರೆಂಟ್ ಇಲ್ಲ. ಹೌದು, ಕರೆಕ್ಟ್, ನೀವು ಹೇಳಿದ್ ಕರೆಕ್ಟ್.
ನಿಜ.
ಪ್ಲಸ್ ಇದನ್ನು ಈಗ ಅದೇ ಅಂತರ್ರಾಜ್ಯ ಅಲ್ಲ, ಇದು ಅಂತರ ದೇಶದ್ದೇ ಯೋಜನೆ ಕಾಣ್ತದೆ ನನಗೆ ಇದನ್ನು ನೋಡುವಾಗ.
ಹೌದು ಹೌದು, ಶ್ರೀಲಂಕಾದವರೆಗೂ ಕೂಡ ಅದನ್ನ ಕೊಡ್ಲಾಗತ್ತೆ ಅನ್ನುವಂಥದ್ದು.
ಹೌದೌದು, ವಿಸ್ತರಿಸ್ತಾರೆ. ಹೌದು, ಅವರು ಅಲ್ಲಿ
ಹೌದು, ಈಗ ಇದು ಕತೆ ಏನಾಗಿದೆ ಅಂತ ಹೇಳಿದ್ರೆ ಸರ್, ಊರಿಗೆ ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನುವ ರೀತಿ ಆಗಿದೆ ಅನ್ನುವಂಥದ್ದಲ್ಲ ಅಲ್ವಾ?
ಅಲ್ಲಮ್ಮ. ಹೌದು ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಬಹುಶಃ ತಾವು, ನಾನು ಈ ಘಟನೆಯನ್ನು ಗಮನಿಸಿದ ಸಂದರ್ಭ ಎಲ್ಲ ಒಂದು ಈ ಗಾದೆ ಮಾತು ಅನ್ವಯಿಸುತ್ತೆ ಅನ್ಸುತ್ತೆ.
ಹೌದೌದೌದು, ಕರೆಕ್ಟ್ ಕರೆಕ್ಟ್.
ಈಗ ನಮ್ಗೆ ಉಪಯೋಗ ಆಗದೆ ಇರುವಂತದ್ದು ಇನ್ನೊಂದು ರಾಜ್ಯಕ್ಕೆ ಅಥವಾ ಇನ್ನೊಂದು ದೇಶಕ್ಕೆ ಕೊಡುವಂಥದ್ದು
ಅಲ್ಲ, ಹೌದೌದು, ಅದು ಬೇರೆ.
ಇದು.
ನಮ್ಮ ಪರಿಸರವನ್ನು ನಾಶ ಮಾಡಿ ಇಷ್ಟು ಸಾವಿರಗಟ್ಟಲೆ ಮರವನ್ನು ಕಡಿದು ಇದು ಅಗತ್ಯ ಇದೆ.
ಹೌದು ಹೌದು, ಎಸ್, ಅವರಿಗೆ ಗೊತ್ತಿದೆ ಈ ರಕ್ತ ಚಂದನಕ್ಕೆ ಎಷ್ಟೆಲ್ಲ ಮೌಲ್ಯ ಇದೆ.
ಸುಸ್ಥಿರ ಅಭಿವೃದ್ಧಿಯಲ್ಲಿ ಮುಂದಕ್ಕೆ. ಹೌದೌದೌದೌದು,
ಈ ಚಂದನದ ಮರಗಳನ್ನೆಲ್ಲ ಕಡಿಯುವಂಥದ್ದು, ಲಕ್ಷಾಂತರ ಬೆಳೆ ಬಾಳುವ ಮರಗಳನ್ನ ಕಡಿಯುವಂಥದ್ದು, ಅದರ ಮೇಲೆ ಜೊತೆಗೆ ಪರ್ಮಿಷನ್ ಇಲ್ಲ ಇಲ್ಲಿ ಪ್ರಮುಖವಾಗಿ.
ಪ್ರಮುಖವಾಗಿ ಪರ್ಮಿಷನ್ ಇಲ್ಲ. ಹೌದೌದು, ಒಂದು ಮರವನ್ನು ಕಡಿಯುವುದು ಕೊಲೆ ಮಾಡುವುದಕ್ಕೆ ಸಮ ನಮ್ಮ ಸಂವಿಧಾನದಲ್ಲಿ.
ಈಗ ಯಾಕೆ ಅದು ಸ್ಟೇರ್ ಲೈನ್ ಕಂಪ್ನಿ ಆ ರೀತಿ ಅದನ್ನು ಮಾಡ್ತಾ ಇದೆ? ಏನ್ ಹೇಳಿ ಸರ್, ಹೇಳಿ ಹೇಳಿ.
ಒಂದು ಮರವನ್ನು ಪರ್ಮಿಷನ್ ಅಲ್ಲದೆ ಕಡಿಯುವುದು ಕೊಲೆ ಮಾಡುವುದಕ್ಕೆ ಸಮ, ಕೋರ್ಟ್ ಹೇಳಿದ ಮಾತು.
ಹ್ಮ್ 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 ಹ್ಮ್
ಹೌದು, ಇವರು ಅಲ್ಲಿ ಸಾವಿರ ಗಟ್ಟಲೆ ಮರ ಕಡಿದ್ದಾರೆ, ರೋಡೇ ಮಾಡಿದ್ದಾರೆ ಕಾಡೊಳಗೆ.
ಹ್ಮ್ ಹ್ಮ್. ಅಲ್ಲ, ಇಲ್ಲಿ ನಾವು ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳೋದಕ್ಕೆ ಏನು ಅರ್ಥ ಇರುತ್ತೆ ಸರ್ ಇಲ್ಲಿ?
ಹೌದು,
ಹಾ,
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಇದು ಜನರಿಗೆ ತಿಳಿಸ್ಬೇಕಿದು, ಜನರು ಎಚ್ಚೆತ್ತುಕೊಳ್ಬೇಕಿದು ಮುಂದಕ್ಕೆ.
ನಿಜ
ಹೌದು
ನಿಜ ನಿಜ. ಅಂದ್ರೆ ನೋಡಿ, ಅಷ್ಟು ಹೋರಾಟ ಮಾಡಿದ್ರು ಕೂಡ ಅದು ಯಾವುದಕ್ಕೂ ಜಗ್ಗದೆ ಅವ್ರು ಮತ್ತೆ ಮುಂದುವರಿಸ್ತಾರೆ ಅಂತ ಹೇಳಿದ್ರ. ಸೊ
ಹೌದೌದು, ನಮ್ಮ MLA MPಗಳು ಇದರ ಬಗ್ಗೆ ಹೆಚ್ಚಿನ ಗಮನ ಅವರೇ ಹರಿಸಬೇಕು.
ನಿಜ,
ಜನಪ್ರತಿನಿಧಿಗಳ ಒಂದು, ಹೌದು, ಜನಪ್ರತಿನಿಧಿಗಳು ಅವರಾಗಿ ಮುಂದಕ್ಕೆ ಬರಬೇಕು ಇದರ ಹೋರಾಟಕ್ಕೆ.
ಹೌದು. ಅಂದ್ರೆ ಈ ಇಂಥ ವಿಚಾರಗಳು ಗಮನಕ್ಕೆ ಬಂದರೂ ಕೂಡ ಸುಮ್ಮನೆ ಇರುವಂಥದ್ದು ತಪ್ಪಾಗತ್ತೆ. ಹೋರಾಟವನ್ನ ಮಾಡದೇ ಇದ್ರೆ, ಅಧಿಕಾರಿಗಳನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡದೇ ಇದ್ರೆ ಅದು ಮತ್ತೆ ಮುಂದುವರಿಯುತ್ತೆ ಸರ್.
ಹೌದು, ಮುಂದುವರಿತದೆ. ಹೌದು.
ನಿಜ ನಿಜ ನಿಜ. ಎಸ್ ಎಸ್ ಸರ್, ಧನ್ಯವಾದಗಳು you plus ಜೊತೆಗೆ ಮಾತಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.